ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹೊಟ್ಟೆನಲ್ಲಿ ಆಹಾರ ಏನಾದರೂ ಮನುಷ್ಯ ಸೇವನೆ ಮಾಡಿದಾಗ ಹೊಟ್ಟೆನಲ್ಲಿ ಅನ್ಯ ಆತ್ಮಗಳು ಸೇರಿಕೊಂಡು ಹೇಗೆ ಆಹಾರವನ್ನು ಸೇವನೆ ಮಾಡ್ತಾವೆ, ಅದ್ರ ಬಗ್ಗೆ ಗೊತ್ತಾ ಅಂತ ಹೇಳಿ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಸುಮಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಇದಕ್ಕೆ ಪರಿಹಾರ ಏನು ಅಂತ ಆ ವಿಡಿಯೋನ ಅವಶ್ಯವಾಗಿ ನೋಡಿ. ಹೊಟ್ಟೆನಲ್ಲಿ ಸೇರಿಕೊಂಡು ಆತ್ಮಗಳು ಹೇಗೆ ಆಹಾರ ಸೇವನೆ ಮಾಡ್ತವೆ ಅಂತೇಳಿ ವಿಡಿಯೋ ಮಾಡಿದ್ದೇನೆ, ಅದನ್ನು ನೋಡಿ. ಆ ಒಂದು ಸಮಸ್ಯೆಗೆ ಪರಿಹಾರ ಏನು ಅಂದರೆ, ಆ ರೀತಿಯಾಗಿ ಆತ್ಮಗಳು ದೇಹವನ್ನು ಸೇರಿಕೊಂಡು ಆಹಾರ ಸೇವನೆಯನ್ನು ಮಾಡಿದ್ರೆ ಅದನ್ನು ತಪ್ಪಿಸ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈಗ ವಿಡಿಯೋ ಮೊದಲು ವೀಕ್ಷಿಸ್ಬಿಡಿ, ಅದರ ನಂತರದಲ್ಲಿ ಇದನ್ನು ನೋಡಿದ್ರೆ ಸರಿ ಹೋಗುತ್ತೆ. ಈಗ ಮುಂದುವರೆದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಕ್ಕಂಥವ್ರು ಅಥವಾ ಹೊಸದಾಗಿ ಚಾನಲ್ಲಿಗೆ ಬರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಡಿಯೋ ವಿಚಾರದಲ್ಲಿ ಮುಂದುವರಿಯೋದಾದರೆ, ಯಾವಾಗ ಸುತ್ತಮುತ್ತಲಿನ ಆತ್ಮಗಳು ನೀವು ಆಹಾರ ಸೇವನೆಯನ್ನು ಮಾಡುವವರೆಗೂ ಸುಮ್ಮನಿದ್ದು, ಆಹಾರ ಸೇವನೆ ಮಾಡಿದ ಒಂದು 5 ನಿಮಿಷ ಅಥವಾ ಒಂದು 10 ನಿಮಿಷ ಆದ ನಂತರದಲ್ಲಿ ಅಥವಾ ಅದಕ್ಕೆ ಮುಂಚಿತವಾಗಿ ಹಿಂದೆ ಮುಂದೆ ಅವರ ಶರೀರದ ಸುತ್ತಮುತ್ತ ಅವರ ಮನೆಯಲ್ಲಿ ಎಷ್ಟು ಮಟ್ಟಿಗೆ ಆತ್ಮದ ಹಾವಳಿಗಳಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ರೀತಿಯಾಗಿ ಅವುಗಳು ಹೋಗಿ ಹೊಟ್ಟೆಯಲ್ಲಿ ನೀವು ಅಗೆದು ಜಗಿದು ಆಹಾರ ಸೇವನೆ ಏನು ಮಾಡಿರ್ತೀರ, ಆ ಆಹಾರವನ್ನು ಸೇವನೆ ಮಾಡಲಿಕ್ಕೆ ಹೋಗ್ತಾವೆ. ಅವು ವಾಯುತತ್ವದಲ್ಲಿರ್ತಕ್ಕಂಥ ಸೆಲ್ಗಳ ರೂಪದಲ್ಲಿ ಸೇವನೆ ಮಾಡಲಿಕ್ಕೆ ಹೋಗ್ತಾವೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಹೊಟ್ಟೆ ಉಬ್ಬರ ಆಗ್ತಕ್ಕಂಥದ್ದು, ಬಾಧೆಗೊಳಗಾಗ್ತಕ್ಕಂಥದ್ದು, ಇದ್ರ ಬಗ್ಗೆ ಎಲ್ಲ ನಿಮಗೆ ಮಾಹಿತಿ ಆ ವಿಡಿಯೋದಲ್ಲಿದೆ. ಈ ಸುತ್ತಮುತ್ತಲಿನಲ್ಲಿ ಇರ್ತಕ್ಕಂಥದ್ದು ಅಂದರೆ ನಿಮ್ಮ ದೇಹ ಏನಾಗಿದೆ, ಕಿವಿ, ಮೂಗು ಮತ್ತು ಬಾಯಿ, ಕಣ್ಣಿನಿಂದ ಮ್ಯಾಕ್ಸಿಮಮ್ ಆತ್ಮಗಳು ಹೋಗ್ತಕ್ಕಂಥದ್ದು ತೀರ ದೊಡ್ಡ ಮಟ್ಟದ ದೊಡ್ಡ ದೊಡ್ಡ ಎನರ್ಜಿ ಇದ್ದರೆ ಅವು ಪೂರ್ಣ ಮನುಷ್ಯನ ದೇಹವನ್ನು ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತಗೊಂಡು ಆಗ ಮಾತ್ರ ಆ ಒಂದು ಕಣ್ಣುಗಳನ್ನು ಬಳಕೆ ಮಾಡ್ತವೆ. ಇಲ್ಲದಿದ್ದರೆ ಸಕಾರಾತ್ಮಕ ಎನರ್ಜಿ ಆ ಕಣ್ಣುಗಳ ಮೂಲಕ ಪ್ರವೇಶವನ್ನು ಮಾಡ್ತವೆ. ಅದನ್ನು ಬಿಟ್ಟರೆ ಯಾವುದು ಹಾನಿಕಾರಕ ದೂಷಿತ ಆತ್ಮಗಳು, ಕಲುಷಿತ ಆತ್ಮಗಳು, ಆ ಆತ್ಮಗಳು ಕಿವಿಯ ಮೂಲಕ, ಮೂಗಿನ ಮೂಲಕ, ಬಾಯಿಯ ಮೂಲಕ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂತಹ ಮುಂಭಾಗ ಮತ್ತು ಹಿಂಭಾಗದ ಮೂಲಕ ಅವು ದೇಹವನ್ನು ಪ್ರವೇಶ ಮಾಡ್ತವೆ. ಈ ರೀತಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವು ಕಲುಷಿತ ಇದ್ದಾವೆ, ದೇಹವನ್ನು ಬರ್ತಾವೆ, ಹೊರಗಡೆ ಹೋಗ್ತಾವೆ ಅಂದರೆ ನೀವು ವಿಶೇಷವಾಗಿ ದೇಹಕ್ಕೆ ರಕ್ಷಣೆ ಮಾಡ್ಕೋಬೇಕು. ದೇಹವನ್ನು ಆತ್ಮಗಳು ಹೊರಗಿನಿಂದ ಪ್ರವೇಶವನ್ನು ಮಾಡದಂತೆ ಅದಕ್ಕೆ ಸಂಕಲ್ಪದ ಮೂಲಕ ಒಂದು ಭಗವಂತನಲ್ಲಿ ನೀವು ನಿಮ್ಮ ಇಷ್ಟದೈವ ಯಾವುದಾದ್ರೂ ಸರಿ, ಅಥವಾ ನೀವು ಸಾತ್ವಿಕ ಆಹಾರ ಸೇವನೆಯನ್ನು ಮಾಡೋದಾದರೆ ಹನುಮತಿಯನ್ನು ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಈ ಆತ್ಮಗಳಿಂದ ದೂರ ಆಗಬೇಕಂದ್ರೆ ಯಾರೇ ಆಗಲಿ ನೀವು ಗಮನಿಸಿ, ಮಾಂಸ ಆಹಾರವನ್ನು ತ್ಯಜಿಸಬೇಕು. ಎಲ್ಲಿವರೆಗೆ ಮಾಂಸ ಆಹಾರವನ್ನು ತ್ಯಜಿಸಲಾಗೋದಿಲ್ಲ ಅಂತ ಸಂದರ್ಭದಲ್ಲಿ ನಿಮಗೆ ಅಭ್ಯಾಸ ಇದ್ರೂ ಸರಿ, ಇಲ್ಲದೇ ಇದ್ರೂ ಸರಿ, ಮಾಂಸಾಹಾರ ಸೇವನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಜೀವಕ್ಕೆ ಹಾನಿಯಾಗತ್ತೆ. ಅಂದರೆ ಯಾವ ಪ್ರಾಣಿಯನ್ನು ತಿನ್ನಲಾಗುತ್ತೆ ಅಂತ ಸಂದರ್ಭದಲ್ಲಿ ಅದರ ಜೀವ ತೆಗೆಯಲಾಗುತ್ತೆ ಅಲ್ವಾ? ಆ ರೀತಿ ಇದ್ದಾಗ ಅದೇನಾಗುತ್ತೆ, ಪಾಪಕೃತ್ಯ ಅಂತ ಆಗ್ಬಿಡುತ್ತೆ. ಈಗ ನಿಮಗೆ ಗೊತ್ತಿಲ್ಲದೆ ಇದ್ದಾಗ ಪಾಪ ತೊಟ್ಟೋದಿಲ್ಲ, ಆಯಿತು ಹೋಯ್ತು. ಈಗ ನಿಮಗೆ ಗೊತ್ತಾಗ್ಬಿಟ್ಟಿದೆ. ಆ ರೀತಿ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಇನ್ನೊಂದು ಜೀವಕ್ಕೆ ನೀವು ಹಾನಿ ಮಾಡೋದ್ರಿಂದ ಅದು ಪಾಪಕೃತ್ಯ ಅಂತ ಆಗುತ್ತೆ. ಆ ಕಾರ್ಯ ಆಗುವ ಕಾರಣದಿಂದಾನೇ ನೀವು ಹೋಗಿ ಪ್ರತ್ಯಂಗಿರ ಹೋಮ ಮಾಡಿಸಿ ಅಥವಾ ಚಂಡಿ ಹೋಮ ಮಾಡಿಸಿ ಅಥವಾ ಬೇರೆ ಯಾವುದಾದ್ರೂ ಒಂದು ಕಾಳಿ ಮಾತೆಗೆ ಸಂಬಂಧಪಟ್ಟಂತೆ ಹೋಮವನ್ನು ಮಾಡಿಸಿ, ಬೇರೆ ಬೇರೆ ಸುದರ್ಶನ ಹೋಮವನ್ನು ನೀವು ಮಾಡಿಸಿ, ಆ ಮಾಡಿಸಿದಾಗ ಸುಮ್ಮನೆ ಇರ್ತಾವಷ್ಟೇ ಸ್ವಲ್ಪ ದಿನ. ಅದರ ನಂತರದಲ್ಲಿ ಮತ್ತೆ ನಿಮಗೆ ಪ್ರವೇಶವನ್ನು ಮಾಡಿ ದೇಹ ಮನೆಗೆ ಪ್ರವೇಶ ಮಾಡ್ತಾ. ಯಾಕೆ ಅಂದರೆ ಯಾವಾಗ ಜೀವಗಳಿಗೆ ಹಾನಿ ಮಾಡ್ತೀರ ಅಂಥ ಸಂದರ್ಭದಲ್ಲಿ ಇದು ಆಧ್ಯಾತ್ಮಿಕ ಒಂದು ವಿಭಾಗದಲ್ಲಿ ಇರ್ತಕ್ಕಂಥ ಅಗೋಚರ ಕಾನೂನು ಮತ್ತು ನಿಯಮ. ಯಾರು ಮನುಷ್ಯ ಆಗಿರ್ಬೋದು, ಮನುಷ್ಯನೇ ಮನುಷ್ಯರಿಗೆ ಜೀವಕ್ಕೆ ಹಿಂಸೆ ಮಾಡೋದು ಮತ್ತು ಮನುಷ್ಯ ಪ್ರಾಣಿ ಪಕ್ಷಿಗಳಿಗೆ ಹಿಂಸೆ ಮಾಡೋದು, ಈ ರೀತಿಯಾಗಿ ಹಿಂಸೆ ಎಂಬತಕ್ಕಂಥ ಪದ ನೀವು ತಗೊಳ್ಳಿ. ಯಾವುದೇ ಮನುಷ್ಯ ಆಗಲಿ, ಅವನು ಬೇರೆ ಮನುಷ್ಯರಿಗೆ ಹಿಂಸೆ ಮಾಡಿದ್ರೂ ಅವನೇನು ಪ್ರಾಣಿ ತಿನ್ನಬೇಕು ಪಕ್ಷಿ ತಿನ್ನಬೇಕಂತಿಲ್ಲ. ಅಂಥ ಸಂದರ್ಭ ಬೇರೆ ಮನುಷ್ಯನಿಗೆ ಹಿಂಸೆ ಕೊಟ್ಟರೆ ಆಗ ಆತ್ಮಗಳ ದೇಹವನ್ನು ಪ್ರವೇಶ ಮಾಡಲಿಕ್ಕೆ ಅನುಮತಿ ಪಡ್ಕೋತಾವೆ. ಈಗ ಕಾನೂನಿನಲ್ಲಿ ಅಥವಾ ನೀವು ಶೈಕ್ಷಣಿಕ ವಿಭಾಗದಲ್ಲಿ ವಿದ್ಯಾಭ್ಯಾಸವನ್ನು ನೀವು ಮಾಡಬೇಕು ಅಂದರೆ ನಿಮಗೆ ಇಷ್ಟು ವರ್ಷ ಅಂತ ಆಗಿದ್ರೆ, 6 ವರ್ಷ ಆಗಿದ್ರೆ ಮಕ್ಕಳನ್ನು ಸ್ಕೂಲಿಗೆ ಮಕ್ಕಳನ್ನ 1ನೇ ತರಗತಿಗೆ ಸೇರಿಸ್ತೀರ. ಹಾಗೆ 10ನೇ ತರಗತಿ ಆಗಬೇಕಂದ್ರೆ 16 ವರ್ಷಕ್ಕೆ ಅಲ್ವಾ? ಹಾಗೆ ಕಾಲೇಜ್ಗೆ ಹೋಗ್ಬೇಕಂದ್ರೆ 17, 18 ವರ್ಷಕ್ಕೇ ಪ್ರವೇಶತೆ ಪಡೀತಾರೆ. ಒಂದೆರಡು ವರ್ಷ ಕಡಿಮೆ ಇದ್ದರೆ ಹುಡುಗನ ಸೇರಿಸ್ಕೊಳ್ಳಿ ಆಗೋದಿಲ್ಲ, 1ನೇ ಕ್ಲಾಸಲ್ಲಿ ಹೇಗೆ ಸೇರಿಸ್ಕೊಂಡ್ರು ಅಂತ ಪ್ರಶ್ನೆ ಮಾಡ್ತಾರಲ್ವಾ? ಹಾಗೆ ಯಾವುದೇ ನೀವು ವಿಭಾಗಕ್ಕೆ ಹೋಗೋದಾದರೂ ಕೂಡ ಇಷ್ಟು ವಯಸ್ಸು ಅಂತ ಹೇಗಿರುತ್ತೆ ಅದೇ ರೀತಿಯಾಗಿ ನಿಗದಿಯಾಗಿರುತ್ತೆ ಯಾವುದೇ ಒಂದು ಅನುಕೂಲವನ್ನು ಪಡೀಲಿಕ್ಕೆ. ಹಾಗಾಗಿ ಯಾವೊಬ್ಬ ಮನುಷ್ಯ ಇರ್ತಾರೆ, ಅವರು ಯಾವುದೇ ಒಂದು ಜೀವಕ್ಕೆ ಹಾನಿಯನ್ನು ಮಾಡಿದ್ರೇ ಸಾಕು. ಅಂಥ ಸಂದರ್ಭದಲ್ಲಿ ಬೇರೆಯವರು ವಾಮಾಚಾರ ತಂತ್ರಮಂತ್ರ ಮಾಡೋದೇ ಬೇಕಾಗಿಲ್ಲ. ಆತ್ಮಗಳಿಗೆ ಈ ಒಂದು ಕಾನೂನು ಏನಿದೆ, ಧಾರ್ಮಿಕ ಕಾನೂನು ಏನಿದೆ, ಅದು ಅನುಮತಿ ಸಿಕ್ಕಿದಂತೇನೆ. ಯಾರು ಮಾಟ ಮಂತ್ರ ಮಾಡಿಸ್ಬೇಕಾಗಿಲ್ಲ, ಯಾರು ವಾಮಾಚಾರ ಮಾಡಿಸ್ಬೇಕಾಗಿಲ್ಲ, ಯಾವುದು ಗ್ರಹ ದೋಷಗಳು ಬಾಧೆ ಕೊಡಬೇಕಾಗಿಲ್ಲ. ಮನುಷ್ಯ ಕೆಡುಕು ಉಂಟು ಮಾಡಿದ್ರೇ ಬರುತ್ತೆ. ಇಲ್ಲಿ ಹಿಂಸೆ ತಗೊಳ್ಳಿ, ಈ ಪದ ಯಾರು ಆಚರಣೆ ಮಾಡ್ತಾರೆ, ಅದು ಪ್ರಾಣಿಗಳಿಗಾಗಲಿ ಅಥವಾ ಮನುಷ್ಯನಿಗೆ ಆಗಲಿ, ಆಚರಣೆ ಮಾಡಿದವರಿಗೆ ಆತ್ಮಗಳು ಎಲ್ಲಿಂದ ಬೇಕಾದರೂ ಬಂದು ಸೇರ್ಕೋತಾವ. ಅವ್ರಿಗೆ ಯಾವ ಜಾಗದಲ್ಲಾದರೂ ಸೇರ್ಕೋತಾವೆ, ಕಾಡಲ್ಲಿ ಸೇರ್ಕೋತಾವೆ, ಮೇಡಲ್ಲಿ ಸೇರ್ಕೋತಾವೆ, ಊರಲ್ಲಿ ಸೇರ್ಕೋತಾವೆ, ಮನೇಲಿ ಸೇರ್ಕೋತಾವೆ, ಅವ್ರ ಮನೇಲಿ ಇರ್ತಕ್ಕಂಥ ಸೇರ್ಕೋ, ಸುತ್ತಮುತ್ತ ದೇವಸ್ಥಾನಕ್ಕೆ ಹೋದ್ರು ಸೇರ್ಕೋತಾ, ಆಸ್ಪತ್ರೆಗೆ ಹೋದ್ರು ಸೇರ್ಕೋತಾ, ಸ್ಮಶಾನಕ್ಕೆ ಹೋದ್ರು ಸೇರ್ಕೋತಾ, ಆತ್ಮಗದ್ದ ಹಾವಳಿ ಎಲ್ಲಿರ್ತಾವೆ ಅಲ್ಲೋದ್ರೂ ಸೇರ್ಕೋತಾ, ತಂತ್ರ ಮಾಡೋ ಜಾಗದಲ್ಲಿ ಅವ್ರು ಎಲ್ಲಿ ದಾರಿಲಿ ಹೋಗ್ತಿದ್ರು ಸೇರ್ಕೋತಾ. ಆ ಮನುಷ್ಯರು ಅವ್ರಿಗೆ ಹೊಡಿಯೋಣ, ಅವ್ರಿಗೆ ಹಿಂಸೆ ಕೊಡೋಣ, ಅವ್ರಿಗೆ ವಿಷ ಕೊಡೋಣ, ಅವ್ರಿಗೆ ತೊಂದರೆ ಕೊಡೋಣ, ಅವ್ರಿಗೆ ಕೊಲೆ ಮಾಡೋಣ, ಅವ್ರಿಗೆ ಏನಾದರೂ ತೊಂದರೆ ಇತ್ಯಾದಿ ಯಾವುದೋ ಒಂದು ರೀತಿಯಾಗಿ ಟಾರ್ಚರ್ ಮಾಡೋಣ, ಈ ಥರ ಮಾತಾಡ್ಕೊಂಡು ಹೋಗ್ತಿದ್ರೇ ಸಾಕು. ಅವರಲ್ಲಿ ಪುನರಪಿ ಪುನರಪಿ ಅಂತ ವಿಷಯಗಳನ್ನು ಕೊಟ್ಟು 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 ಹಾಂ ಆಯಿತು ಇನ್ನೇನು ಸರಿ ಅಂಥದ್ದೆಲ್ಲ ಸಮಸ್ಯೆ ಉಂಟು ಮಾಡಬೇಕು ಅನ್ನೋ ಮನಸ್ಥಿತಿಗೆ ಹೋದರೆ ಅವ್ರ ಕಾರ್ಯನೇ ಮಾಡಿರೋದಿಲ್ಲ ಇನ್ನೂ, ಅದಕ್ಕೆ ಮುಂಚೆನೇ ಹೋಗಿ ಸೇರ್ಕೊಬಿಡ್ತಾವೆ ಅವರಲ್ಲಿ.
ಹಾಗಾಗಿ ಈಗ ಪ್ರಾಣಿಗಳಿಗೆ ನೀವು ಸಂಬಂಧಪಟ್ಟಂತೆ ಆಚರಣೆ ಏನು ಮಾಡ್ತಿರೋದು, ಸೇವನೆ ಮಾಡಲಿಕ್ಕೆ ಆದರೂ ಸರಿಯೇ, ಅದು ಹಿಂಸೆ ಎಂಬತಕ್ಕಂಥ ಪದ ಬರುತ್ತೆ. ಆ ಹಿಂಸೆನ ಬಿಡಬೇಕು ನೀವು. ನೀವು ಚೆನ್ನಾಗಾಗಬೇಕು. ನಿಮಗೆ ಆತ್ಮಗಳು ಯಾವುದು ಧಾರ್ಮಿಕ ಕಾನೂನಿದೆ, ಅವುಗಳಿಗೆ ಅನುಮತಿಯನ್ನು ಏನು ನೀಡಲಾಗಿದೆ, ಯಾರು ಹಿಂಸೆ ಕೊಡ್ತಾರೋ ಅವ್ರ ದೇಹದಲ್ಲಿ ನೀವು ವಾಸ ಮಾಡ್ಬೋದು, ಅವರು ತಿಂತಕ್ಕಂಥ ಆಹಾರ ಸೇವನೆ ಮಾಡ್ಬೋದು, ಅವ್ರ ಜೀವನ ಮಾಡ್ತಕ್ಕಂಥದ್ದು ಮಾಡ್ಬೋದು. ಇದು ಅಲಿಖಿತವಾಗಿರ್ತಕ್ಕಂಥ ಧಾರ್ಮಿಕ ಕಾನೂನು. ಇದನ್ನು ಆತ್ಮಗಳಿಗೆ ಚೆನ್ನಾಗಿ ಗೊತ್ತು. ಈಗ ನೀವು ಮನುಷ್ಯರಾಗಿ ಹುಟ್ಟಿದ್ದೀರಾ ಅಂದಮೇಲೆ ನಿಮ್ಗೆ ಆಹಾರ ಬೇಕು, ಕಾನೂನಿನ ನಿಯಮಗಳಿರ್ತಾವೆ, ಅದನ್ನು ಹೇಗೆ ಪಾಲನೆ ಮಾಡಬೇಕು ನಿಮಗೆ ಹೇಗೆ ಗೊತ್ತಿರುತ್ತೆ, ಹಾಗೆ ಆತ್ಮಗಳಿಗೆ ಗೊತ್ತಿರುತ್ತೆ. ನಮ್ಗೆ ಎಲ್ಲಿ ಜಾಗ ಸಿಗುತ್ತೆ, ನಮ್ಮ ರಕ್ಷಣೆ ಎಲ್ಲಿ ಮಾಡ್ಕೋಬೋದು, ನಮ್ಗೆಲ್ಲಿ ಆಹಾರ ತೊಗೋಬೋದು, ನಾವು ಎಲ್ಲಿ ವಾಸ ಮಾಡ್ಬೋದು, ನಮ್ಗಂಥವ್ರು ಎಲ್ಲಿ ಸಿಗ್ತಾರೆ, ಇದೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಈ ಜೀವಗಳಿಗೆ ಹಿಂಸೆ ಎಂಬತಕ್ಕಂಥದ್ದೇನಿದೆ ಅದನ್ನು ಮುಖ್ಯವಾಗಿ ಬಿಡಬೇಕು ನೀವು. ಅದನ್ನು ಬಿಟ್ಟು ನಿಮ್ಮ ಇಷ್ಟದೈವ ಅನ್ನೋದಕ್ಕಿಂತ ವಿಶೇಷವಾಗಿ ಇಲ್ಲಿ ಆತ್ಮಗಳನ್ನು ನಿಗ್ರಹ ಮಾಡ್ತಕ್ಕಂಥದ್ದು, ಆತ್ಮಗಳನ್ನು ತಡೆಗಟ್ಟತಕ್ಕಂಥದ್ದು ಮತ್ತು ಆತ್ಮಗಳನ್ನು ಶಿಕ್ಷಿಸ್ತಕ್ಕಂಥದ್ದು. ಒಂದು ಕಾಲಭೈರವ ಸ್ವಾಮಿಯ ಮಂತ್ರ, ಇಲ್ಲ ಒಂದು ಶಿವಪ್ಪನ ಮಂತ್ರ, ಅಥವಾ ಆಂಜನೇಯ ಸ್ವಾಮಿಯ ಮಂತ್ರ, ಈ ಮತ್ತು ಕಾಳಿಮಾತೆಯ ಮಂತ್ರ. ಈ ರೀತಿಯಾಗಿ ಉಗ್ರ ದೇವತೆಗಳನ್ನು, ಪ್ರತ್ಯಂಗಿರ ಮಾತೆ, ಉಗ್ರ ದೇವತೆಗಳನ್ನು ನೀವು ಸ್ಮರಣೆ ಮಾಡಿದ್ರೆ, ಮಂತ್ರವನ್ನು ಹೇಳಿದ್ರೆ ಅದರಲ್ಲಿ ಏನು ಮಾಡ್ಕೋಬೇಕು ನೀವು? ಮುಖ್ಯವಾಗಿ ಕವಚ ಮಾಡ್ಕೋಬೇಕು. ಏನು ಮಾಡ್ಕೋಬೇಕು ಮಂತ್ರ ಹೇಳಿ? ನಮಗೆ ಆತ್ಮಗಳು ಹೊರಗಡೆಯಿಂದ ನಮ್ಮ ದೇಹವನ್ನು ಪ್ರವೇಶ ಮಾಡದಂತೆ ಕವಚ ಮಾಡಿಕೊಡು, ನಮಗೆ ಕವಚ ಮಾಡು, ರಕ್ಷಿಸು ಅಂತ ಕೇಳಬೇಕು. ಅದನ್ನು ನಿಮ್ಮನ್ನು ಪರೀಕ್ಷೆ ಮಾಡ್ದಲೇ ಯಾವುದೇ ಕಾರಣಕ್ಕೂ ಕವಚನ ನಿಮ್ಗೆ ಕೊಡೋದಿಲ್ಲ. ಯಾಕೆಂದರೆ ನೀವು ಕೇವಲ ಈ ಆತ್ಮಗಳಿಗೆ ಕವಚ ಅಲ್ಲ, ಜೀವನ ಪರ್ಯಂತ ನಿಮಗೆ ರಕ್ಷಣೆ ಸಿಗುತ್ತೆ. ಯಾವುದೇ ನೆಗೆಟಿವಿಟಿ ಆತ್ಮಗಳಿಂದ ಕವಚ ಸಿಕ್ಬಿಡುತ್ತೆ, ರಕ್ಷಣೆ ಸಿಕ್ಬಿಡುತ್ತೆ. ಹಾಗಾಗಿ ಆ ಕವಚವನ್ನು ನಿಮಗೆ ಕೊಡಬೇಕು ಅಂತ ಅಂದರೆ ದೇವರು ಒಡ್ತಕ್ಕಂಥ ಪರೀಕ್ಷೆಗಳಲ್ಲಿ ನೀವು ಯಶಸ್ಸಾಗಬೇಕು. ಇದು ಕಷ್ಟ ಸಾಧ್ಯ ಅಂತ ಅನ್ಕೋಬೋದು. ಆದರೆ ಹೀಗೇನೆ ಈಗ ಆತ್ಮಗಳ ಹಾವಳಿಯಿಂದ ತಪ್ಪಿಸ್ಕೋಬೇಕಂದ್ರೆ ಇಲ್ಲಿ ಜಗತ್ತಲ್ಲಿ ಮನುಷ್ಯನಿಂದ ತಪ್ಪಿಸ್ಕೋಬೋದು, ಪ್ರಾಣಿಗಳಿಂದ ತಪ್ಪಿಸ್ಕೋಬೋದು, ಪರಿಸರದಲ್ಲಿ ಆಗ್ತಕ್ಕಂಥ ಹವಾಮಾನ ವಾತಾವರಣಗಳಿಂದ ತಪ್ಪಿಸ್ಕೋಬೋದು. ಆದರೆ ಈ ಆತ್ಮಗಳಿಂದ ತಪ್ಪಿಸ್ಕೊಳ್ಳೋದು ಕಷ್ಟ ಇದೆ. ಅವ್ರು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅವುಗಳ ಕಣ್ಣಿಗೆ ನಾವು ಕಾಣಿಸ್ತೇವೆ. ಹಾಗಾಗಿ ಏನಾಗುತ್ತೆ, ಇವುಗಳ ಕಾಟದಿಂದ ಅಥವಾ ಇವುಗಳ ಹಾವಳಿಯಿಂದ ತಪ್ಪಿಸ್ಕೊಳ್ಳೋದು ಕಷ್ಟ ಇದೆ. ಅದಕ್ಕೋಸ್ಕರ ಇಂತಹ ಒಂದು ಕಣ್ಣಿಗೆ ಕಾಣದಂತಹ ಸಮಸ್ಯೆಯಿಂದ ರಕ್ಷಣೆಯನ್ನು ನೀವು ಮಾಡ್ಕೋಬೇಕಂತಂದರೆ ಆಗೇನು ಮಾಡಬೇಕು, ನೀವು ವಿಶೇಷವಾಗಿ ನಿಮ್ಮ ಸುತ್ತ ಕವಚ ನಿರ್ಮಾಣ ಮಾಡ್ಕೋಬೇಕು. ಅದಕ್ಕೆ ದೈವ ಬಲ ಇರಬೇಕು. ನೀವು ನಿರಂತರ ಮಂತ್ರವನ್ನು ಹೇಳಬೇಕು, ಒಂದು ದೈವಶಕ್ತಿಯನ್ನು ಒಲಿಸ್ಕೊಳ್ತಕ್ಕಂಥ ಕಾರ್ಯ ಆಗಬೇಕು. ಈ ರೀತಿಯಾಗಿ ಆತ್ಮಗಳ ರಕ್ಷಣೆಯಿಂದ ಕವಚ ನಿಮಗೆ ನಿರ್ಮಾಣ ಆದರೆ ಏನಾಗುತ್ತೆ, ಅವು ಹೊರಗಡೆ ಇರ್ತಕ್ಕಂಥ ಒಳ ಪ್ರವೇಶ ಮಾಡೋದಿಲ್ಲ, ದೇಹಕ್ಕೆ ಒಂದು ರೀತಿಯಾಗಿ ರಕ್ಷಣೆ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಮಾನಸಿಕ ಸ್ವಾಸ್ಥ್ಯ ಸಿಗುತ್ತೆ, ಜೀವನದಲ್ಲಿ ಚೆನ್ನಾಗಾಗುತ್ತೆ, ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಾಗತ್ತೆ, ಜೀವನದಲ್ಲಿ ಯಶಸ್ಸಿನ ಕಾರ್ಯಗಳನ್ನು ಮಾಡಲಿಕ್ಕಾಗತ್ತೆ, ಧೈರ್ಯ ಬರುತ್ತೆ. ಮತ್ತು ನಿಮಗೆ ದೈವದ ಅನುಗ್ರಹ ಇದ್ದರೆ ಒಂದು ಸದಾ ಸದಾ ಒಂದು ಸಕಾರಾತ್ಮಕ ಮಾರ್ಗದಲ್ಲಿಯೇ ನಡೆಸ್ತಾರೆ. ಇದೆಲ್ಲ ನಿಮಗೆ ಕವಚ ಕೊಡೋದಕ್ಕೆ ಮುಂಚೆ ನಿಮ್ಗೆ ಪರೀಕ್ಷೆ ಮಾಡ್ತಾರೆ. ಆತ್ಮಗಳೇ ಜಾಸ್ತಿ ದಾಳಿ ಆಗ್ಬೋದು, ಆತ್ಮಗಳೇ ನಿಮಗೆ ಸಮಸ್ಯೆ ಕೊಡ್ಬೋದು. ಅಂಥ ಸಂದರ್ಭದಲ್ಲಿ ಅಯ್ಯೋ ಅವ್ರೇನೋ ಹೇಳಿದ್ರು, ಮಂತ್ರನ ಹೇಳ್ತಾ ಇದ್ವಿ, ಆದರೆ ಏನು ದೇವರಿಂದ ಏನು ಪ್ರಯೋಜನ ಇಲ್ಲ, ದೇವರು ರಕ್ಷಣೆಯೇ ಮಾಡಲಿಲ್ಲ ಅಂತ ನಿಮ್ಗೆ ಮನ್ಸು ಬರ್ಬೋದು. ಇದನ್ನು ನಾನು ಹೇಳೋದು ಬೇಕಾಗಿಲ್ಲ, ಹೇಳ್ಬಾರ್ದು. ಆದರೂ ಕೂಡ ನಿಮಗೆ ಗೊತ್ತಿರಲಿ. ಏಕೆ ಅಂತಂದರೆ ಭಗವಂತ ನಮ್ಮ ಜನ್ಮದಾತರು. ಹಾಗಾಗಿ ನಾವು ಮಕ್ಕಳು, ಈಗ ನಾನೇ ನಿಮಗೆ ಹೇಳ್ಕೊಟ್ಟೆ ಅಂತ ಇಟ್ಕೊಳ್ಳಿ, ಏನೋ ಒಂದು ರಕ್ಷಣೆಗೆ ಹೇಳ್ಕೊಟ್ಟಿದ್ದೀನಿ ಅಂಥ ಸಂದರ್ಭದಲ್ಲಿ, ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಭಗವಂತನನ್ನು ನಂಬೋದನ್ನು ಬಿಡಬೇಡಿ. ನೋವು ಕೊಟ್ಟರು ಸುಖ ಕೊಟ್ಟರು ಭಗವಂತ ರಚನೆ ಮಾಡಿರ್ತಕ್ಕಂಥದ್ದು. ಯಾವಾಗ ತಾಯಿ ತಂದೆ ಅಂತ ಬೇಡ್ತೀರೋ ಆಗ ರಕ್ಷಣೆ ಸಿಗುತ್ತೆ, ಯಾವಾಗ ನಾನೇ ಅಂತೀರೋ ಆಗ ದುಃಖ ಸಿಗುತ್ತೆ. ಆ ಕಾರಣಕ್ಕೆ ಯಾವುದೇ ರೀತಿಯಾದಂಥ ಪರೀಕ್ಷೆಗಳು ಬಂದಂಥ ಸಂದರ್ಭದಲ್ಲಿ ಭಗವಂತನ ಮೇಲೆ ನಂಬಿಕೆಯನ್ನು ಕಳ್ಕೋಬಾರ್ದು. ಯಾವ ಯಾವುದೋ ವಾತಾವರಣಕ್ಕೆ ಯಾರ್ಯಾರಿಗೋ ಸಂಬಂಧಪಟ್ಟಂತೆ ಏನೇನೋ ಘಟನೆಗಳನ್ನು ಇಡ್ತಾರೆ, ಪರೀಕ್ಷೆಗಳನ್ನು, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಚ್ಚೆತ್ಕೋಬೇಕು ಮತ್ತು ಯಾವುದೇ ಕಾರಣಕ್ಕೂ ಹಾನಿಕಾರಕ ಕಾರ್ಯಗಳನ್ನು, ಅಡ್ಡದಾರಿಗಳನ್ನು ಮಾಡಬಾರ್ದು. ನಿಮ್ಗೆ ಅಡ್ಡದಾರಿಗಳನ್ನು ಕೊಡ್ತಾರೆ, ಈ ದಾರಿಲಿ ಹೋಗು ಈ ಸುಲಭ ಆಗುತ್ತೆ, ಈ ದಾರಿಲಿ ಹೋಗು ಈ ಸುಲಭ ಆಗುತ್ತೆ, ಆತ್ಮಗಳ ಚಿತಾವಣೆಯನ್ನು ಮಾಡ್ತವೆ ಅಂಥ ಸಂದರ್ಭದಲ್ಲಿ. ಹಾಗಿದ್ದಾಗ ಅಂಥದ್ದು ಯಾವುದೇ ಹಾನಿಕಾರಕ ಮಾರ್ಗಗಳನ್ನು ಎಕ್ಸೆಪ್ಟ್ ಮಾಡ್ಕೋಬಾರ್ದು, ಹಾನಿಕಾರಕ ಮಾರ್ಗಗಳನ್ನು ಸ್ವೀಕರಿಸಬಾರ್ದು. ಅಂಥ ಸಂದರ್ಭದಲ್ಲಿ ಯಾವಾಗ ಇಲ್ಲ ಈ ಜೀವ ಇದನ್ನು ರಕ್ಷಣೆ ಮಾಡ್ಕೋಬೇಕು ಆತ್ಮಗಳಿಂದ, ಕೇವಲ ಅವರ ಒಂದು ದೃಷ್ಟಿ ಮಾತ್ರದಿಂದಲೇ. ಹಾಂ, ಮುಗೀತು, ನಡೀರಿ ಆಚೆಗೆ ನಡೀರಿ ಅಂತ ಅಂದರೆ ಸಾಕು, ಭಗವಂತ ಅಲ್ಲಿ ಅವರು ಹೇಳೋದೇ ಇಲ್ಲ. ಭಗವಂತ ನೀನು ನಡಿ, ನಿನ್ನ ಆತ್ಮ ಯಾರಿದ್ದಾರೆ ನಿಂಗೆ ಇಲ್ಲಿ ಕೆಲಸ ಇಲ್ಲ ಹೋಗು ಅಂತ, ಇಲ್ಲ ತೊಂದರೆ ಕೊಡಬಾರ್ದು ಹೋಗು, ಇದೇನೂ ಹೇಳೋದೇ ಇಲ್ಲ ಅವರು. ಕೇವಲ ಒಂದು ದೃಷ್ಟಿ ಮಾತ್ರ, ಒಂದೇ ಒಂದು ದೃಷ್ಟಿ ಮಾತ್ರ ಬಿದ್ದರೂ ಸಾಕು, ಆತ್ಮಗಳೆಲ್ಲ ಓಡ್ತವೆ, ಅವು ತಪ್ಪಿಸ್ಕೊಳ್ಳಿಕ್ಕೂ ಆಗೋದಿಲ್ಲ, ಆ ರೀತಿಯಾಗಿರುತ್ತೆ ಭಗವಂತನ ದೃಷ್ಟಿ. ಒಂದೇ ಒಂದು ಕಿಡಿಯಷ್ಟು ನಿಮ್ಮ ಕಡೆ ಒಂಚೂರು ಗಮನ ಕೊಟ್ಟರು ಸಾಕು, ಓಡೋಗ್ತವೆ, ಇರೋದಿಲ್ಲ. ಇಲ್ಲ ಅಂಥದ್ದೆಲ್ಲ ದುಷ್ಟ ಆಗಿದ್ರೆ ಅವ್ರು ನಷ್ಟನೇ ಮಾಡಿಬಿಡ್ತಾರೆ. ಈ ರೀತಿಯಾಗಿ ಒಂದು ದೇಹಕ್ಕೆ ಪ್ರೊಟೆಕ್ಷನ್ ಮಾಡ್ಕೊಳ್ಳಿ. ಅದು ಈಗಿನ ಕಾಲಕ್ಕೆಲ್ಲ ಯಾವಾಗಿನ ಕಾಲಕ್ಕಾದ್ರೂ ಕೂಡ ಆಗುತ್ತೆ. ಆದರೆ ನಿಮ್ಮಲ್ಲಿ ಧಾರ್ಮಿಕತೆ ಇದ್ದರೆ, ಸತ್ಯ, ನ್ಯಾಯ, ಧರ್ಮ, ಪ್ರಾಮಾಣಿಕತೆ ಮತ್ತು ಭಗವಂತನಲ್ಲಿ ನಿಷ್ಠೆ, ಭಕ್ತಿ ಇದ್ದರೆ ಮಾತ್ರ ಉಳ್ಕೊಳ್ಳಿಕ್ಕೆ ಆಗುತ್ತೆ. ಜೊತೆಗೆ ಇನ್ನೊಂದು ಸರಳ ಮಾರ್ಗವನ್ನು ಹೇಳ್ತೇನೆ, ಏನಂದರೆ ಯಾವಾಗ ನೀವು ಆಹಾರ ಸೇವನೆ ಮಾಡ್ತೀರಾ ಆಗ ಓವರ್ಲೋಡ್ ತಿನ್ನಬೇಡಿ, ಅಂದರೆ ಹೊಟ್ಟೆ ಪೂರ್ತಿ ತಿನ್ನಬೇಡಿ, ಅಲ್ಪ ಆಹಾರವನ್ನು ಸೇವನೆಯನ್ನು ಮಾಡಿ, ಅರ್ಧ ಹೊಟ್ಟೆಯನ್ನು ಖಾಲಿ ಬಿಡ್ತಕ್ಕಂಥದ್ದನ್ನು ಮಾಡಿ. ಬೇಕಾದ ದಿನದಲ್ಲಿ ನೀವು 3 ಟೈಮ್ ತಿಂತಾ ಇದ್ದರೆ 5 ಟೈಮ್ ಸೇವನೆಯನ್ನು ಮಾಡಿ. ಆದರೆ ಪೂರ್ಣ ಹೊಟ್ಟೆ ಭರ್ತಿ ತಿಂದು ಕೂತ್ಕೊಳ್ಳೋದು, ಕೆಲಸ ಕಾರ್ಯಗಳನ್ನು ಮಾಡದಂತೆ ಅಥವಾ ಬೇರೆ ಯಾವುದೇ ವಿಚಾರಗಳಲ್ಲಿ ಕಾರ್ಯಗಳಲ್ಲಿ ನೀವು ಬಗ್ಗಿ ಹೇಳ್ತಕ್ಕಂಥ ಇಂಥದ್ದು ಏನೂ ಆಚರಣೆ ಮಾಡದೆ ಕೂತ್ಕೊಂಡು ಕಂಪ್ಯೂಟರ್ ನೋಡೋದು, ಬುಕ್ಸಲ್ಲಿ ಓದೋದು, ಅಲ್ಲೇ ಒಂದು ಕೂತ್ಕೊಂಡು ಕೆಲಸ ಮಾಡೋದು, ಇಂಥದ್ದೆಲ್ಲ ಆದರೆ ಕಷ್ಟ ಸಾಧ್ಯ ಆಗುತ್ತೆ. ಆ ಕಾರಣಕ್ಕೆ ಆತ್ಮದ ಹಾವಳಿ ಇತ್ಯಾದಿ ಇದ್ದಂತಹ ಸಂದರ್ಭದಲ್ಲಿ ಏನಾಗಲಿ ಕಡಿಮೆ ಆಹಾರ ಸೇವನೆಯನ್ನು ಮಾಡಿ ಮತ್ತು ಅದು ಸರಳವಾಗಿ ಜೀರ್ಣ ಆಗುವಂತಹ ಪ್ರಕ್ರಿಯೆಯಲ್ಲಿ ಇರಲಿ. ಯಾವಾಗ ಈ ರೀತಿಯಾದಂಥ ಜೀರ್ಣ ಪ್ರಕ್ರಿಯೆಯಲ್ಲಿರುತ್ತೆ. ಅದ್ರ ಜೊತೆಗೆ ಈ ಗ್ಯಾಸನ್ನು ಉತ್ಪನ್ನ ಮಾಡ್ತಕ್ಕಂತಹ ಹಾಲಿನ ಸೇವನೆ ಸ್ವಲ್ಪ ಕಡಿಮೆ ಮಾಡಬೇಕು. ನೀವು ಕಾಫಿ, ಹಾಲು ಕುಡಿತಕ್ಕಂಥದ್ದು ಇದರ ಸೇವನೆ ಕಡಿಮೆ ಮಾಡಬೇಕು. ಮತ್ತು ಈ ದೋಸೆಗೆ ಸಂಬಂಧಪಟ್ಟಂತೆ ಸೋಡಾ ಪುಡಿ ಹಾಕಿ ಮಾಡ್ತಕ್ಕಂಥ ಆಹಾರ ಏನಿದೆ ಅದನ್ನು ಕಡಿಮೆ ಮಾಡಬೇಕು. ಏಕೆಂತಂದರೆ ಅದೆಲ್ಲ ಕೂಡ ಹೊಟ್ಟೆ ಊದ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ, ಅವುಗಳಿಗೆ ಇನ್ನೂ ಬಲ ಸಿಕ್ಬಿಡುತ್ತೆ. ಆಗೇನಾಗುತ್ತೆ, ಹೊಟ್ಟೆ ಟೈಟ್ ಆಗ್ತಕ್ಕಂಥದ್ರಂತೆ ಆಗೋದು, ನೋವಾಗೋದು, ಜೀರ್ಣ ಆಗೋದಿಲ್ಲ, ಪದೇ ಪದೇ ಗ್ಯಾಸ್ ಬಂದಂತೆ ಆಗೋದು ಅಥವಾ ಗ್ಯಾಸ್ ಆಗ್ತಕ್ಕಂಥದ್ದು, ಶರೀರದಲ್ಲಿ ನೋವು ಆಗ್ತಕ್ಕಂಥದ್ದು, ಮೂಳೆಗಳಿಗೆ ಒತ್ತಡ ಬೀಳ್ತಕ್ಕಂಥದ್ದು, ರಕ್ತ ಮಾಂಸಗಳಿಗೆ ಒತ್ತಡ ಬೀಳ್ತಕ್ಕಂಥದ್ದು. ಹಾಗಾಗಿ ಮನುಷ್ಯ ಕ್ರಿಯಾಶೀಲವಾಗಿ ಇರ್ಲಿಕ್ಕಾಗೋದಿಲ್ಲ. ಸರಳವಾಗಿ ಜೀರ್ಣ ಆಗ್ತಕ್ಕಂಥ ಆಹಾರ ಸೇವನೆಯನ್ನು ಮಾಡಿ, ಜೊತೆಗೆ ಹೊಟ್ಟೆ ಪೂರ್ತಿ ಸೇವನೆಯನ್ನು ಮಾಡಿ ಕೂತ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ. ಚಿಕ್ಕ ಪುಟ್ಟ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಅಭ್ಯಾಸ ನಿಮಗೆ ಇರಲಿ. ಜೊತೆಗೆ ಈ ಆಹಾರ ಸೇವನೆಯ ಜೊತೆಗೆ ಆತ್ಮಗಳು ನಿಮ್ಮ ದೇಹದಲ್ಲಿ ಪ್ರವೇಶವನ್ನು ಮಾಡಬಾರ್ದಂದರೆ ನಿಮ್ಮಲ್ಲಿ ಕಡಿಮೆ ಆಹಾರ ಸೇವನೆ ಮಾಡಿದ್ರೂ ಕೂಡ ಬಂದು ಸೇರ್ಕೋತಾ ಸೇರೋದಿಲ್ಲ ಅಂತ ಈ ರೀತಿ ರಕ್ಷಣೆ ಮಾಡ್ಕೋಬೇಕು. ಜೊತೆಗೆ ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕಂತ ಅಂದರೆ, ಈ ಹೊಟ್ಟೆಗೆ ಸಂಬಂಧಪಟ್ಟಂತೆ ಮುದ್ರೆಗಳು, ಒಂದು ಚಿನ್ಮಯ ಮುದ್ರೆ, ಇನ್ನೊಂದು ಅಪಾನ ಮುದ್ರೆ. ಈ ಎರಡು ಮುದ್ರೆಗಳನ್ನು ಧಾರಣೆ ಮಾಡೋದ್ರಿಂದ ಅಲ್ಲಿ ನೀವು ಸೇವನೆ ಮಾಡಿದಂಥ ಆಹಾರ ಜೀರ್ಣ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾವಾಗ ಜೀರ್ಣ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ, ಆಗ ಸೆಲ್ಗಳಲ್ಲಿ ಕ್ರಿಯಾಶೀಲತೆ ಹೆಚ್ಚಾಗುತ್ತೆ. ಆಹಾರ ಅಲ್ಲೇ ಒಂದೇ ಜಾಗದಲ್ಲಿ ಸ್ಟೇಬಲ್ ಆಗಿ ಇರೋದಿಲ್ಲ. ಆಹಾರ ಒಂದೇ ಜಾಗದಲ್ಲಿ ಹಾಗೆ ಸೆಕ್ಯೂರ್ ಆಗಿರೋದಿಲ್ಲ ಅಥವಾ ಒಂದೇ ಜಾಗದಲ್ಲಿ ಸ್ಟೋರ್ ಆಗಿರೋದಿಲ್ಲ. ಮುಖ್ಯವಾಗಿ ಯಾವಾಗ ಆಹಾರ ಸ್ಟೋರ್ ಆಗೋದಿಲ್ಲ, ಜೀರ್ಣಕ್ರಿಯೆ ಪ್ರಾರಂಭ ಆಯಿತು, ಆಗ ಅವು ಸೇವನೆ ಮಾಡಲಿಕ್ಕಾಗೋದಿಲ್ಲ. ಯಾವ ನೆಗೆಟಿವಿಟಿ ಆತ್ಮಗಳು ಸೇವನೆ ಮಾಡಲಿಕ್ಕಾಗೋದಿಲ್ಲ. ಈ ರೀತಿಯಾಗಿ ಅಪಾನ ಮುದ್ರೆ, ಚಿನ್ಮಯ ಮುದ್ರೆ, ಈ ಎರಡು ಮುದ್ರೆಗಳನ್ನು ಗೂಗಲ್ ಸರ್ಚ್ ಮಾಡಿ ತೋರಿಸ್ತಾರೆ, ಇಮೇಜಸ್ ಬರ್ತಾವೆ. ಅದನ್ನು ಸೂಟಬಲ್ ಇಮೇಜಸನ್ನು ತಗೊಂಡು ನೀವು ಈ ರೀತಿಯಾಗಿ ಒಂದು ವಾರ, 15 ದಿನ, ಒಂದು ತಿಂಗಳವರೆಗೂ ಕೂಡ ನೀವು ಪ್ರಾಕ್ಟೀಸ್ ಮಾಡಿ. ಅದು ಪ್ರಾಕ್ಟೀಸ್ ಎಷ್ಟು ಸಮಯ ಮಾಡಬೇಕು? ಒಂದು ಕಾಲು ಗಂಟೆ, 20 ನಿಮಿಷ ಇದನ್ನು ಅಭ್ಯಾಸ ಮಾಡಿದ್ರೆ ಅದು ಜೀರ್ಣಕ್ರಿಯೆ ಪ್ರಾರಂಭ ಆದಮೇಲೆ ಆ ಜೀರ್ಣ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ರೀತಿಯಾಗಿ ಹೊಟ್ಟೆಗೆ ಅವು ಭಾರ ಇದು ಕೊಡಲಿಕ್ಕಾಗೋದಿಲ್ಲ. ನೀವು ಆಹಾರ ಸೇವನೆ ಮಾಡ್ದ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಒಳಪಟ್ಟು ಈ ಥರ ಎಲ್ಲ ಘಟನೆಗಳು ಆಗ್ತಕ್ಕಂಥದ್ದಿರುತ್ತೆ. ಆ ಕಾರಣದಿಂದ ಅಂಥ ಸಂದರ್ಭದಲ್ಲಿ ಈ ಮುದ್ರಾಭ್ಯಾಸವನ್ನು ಮಾಡಿ ಆಹಾರದಲ್ಲಿ ಒಂದು ಕಡಿಮೆ ಪ್ರಮಾಣದ ಆಹಾರ ಸೇವನೆ, ಜೀರ್ಣ ಆಗ್ತಕ್ಕಂಥ ಆಹಾರ ಸೇವನೆ ಬಗ್ಗೆ ಗಮನ ಇರಲಿ. ಹಾಗೆಯೇ ಜೊತೆ ಜೊತೆಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆ ಶೀಲ್ಡ್, ದೇಹಕ್ಕೆ ಒಂದು ಕವಚ ಏನಿದೆ, ಆತ್ಮಗಳಿಂದ ಕವಚ, ಆ ರೀತಿ ಕವಚಕ್ಕೆ ನೀವು ಪಾಲನೆಗಳನ್ನು ಮಾಡಬೇಕಾಗತ್ತೆ. ಯಮ ನಿಯಮಾದಿಗಳ ಪಾಲನೆಯನ್ನು ನೀವು ಮಾಡಬೇಕಾಗತ್ತೆ. ಶುಚಿತ್ವವನ್ನು ಆಚರಣೆ ಮಾಡಬೇಕು. ಇಲ್ಲ ನನಗೆ ರಕ್ಷಾ ಕವಚ ಸಿಕ್ಕಿದೆ, ಇನ್ನು ಮುಂದಕ್ಕೆ ನನಗೆ ಇದು ಆಹಾರ ಸೇವನೆ ಮಾಡ್ಬೋದು, ಮಾಂಸಾಹಾರ ಆ ರೀತಿಯಾಗಿರೋದಿಲ್ಲ, ಆಗ ನಷ್ಟ ಆಗುತ್ತೆ ಮತ್ತು ಅವಕ್ಕೆ ದಾರಿಯಾಗಿಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ಸಾತ್ವಿಕ ಆಹಾರ ಸೇವನೆ, ಸಕಾರಾತ್ಮಕ ಆಚರಣೆಯನ್ನು ನೀವು ಮಾಡಬೇಕಾಗತ್ತೆ. ಜೊತೆಗೆ ಅದು ದೀರ್ಘಕಾಲ ಬೇಕಾಗುತ್ತೆ ಅಂಥದ್ದೆಲ್ಲ ಕವಚ ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ವರ್ಷಾಂತರಗಳ ಕಾಲ ಬೇಕಾಗುತ್ತೆ. ಆದರೆ ನಾನು ಈಗ ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ಏನು, ನೀವು ವಿಶೇಷವಾಗಿ ಇಲ್ಲಿ ಸಿಗ್ತಕ್ಕಂಥ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರನ್ನ ತರಿಸ್ಕೊಂಡು ನೀವು ಊಟ ಮಾಡಿದ ತಕ್ಷಣ ಸುತ್ತಮುತ್ತ ನಿಮ್ಮ ಸುತ್ತಮುತ್ತ ಹಾಕ್ಕೊಂಡ್ರೂ ಕೂಡ ಅವು ಸುಳಿಯೋದಿಲ್ಲ. ಜೊತೆಗೆ ಮನೆಯಲ್ಲೂ ಕೂಡ ಹಾಕೊಳ್ತಕ್ಕಂಥದ್ದು ಇರಬೇಕು. ಯಾವಾಗ ಅವು ಸರಳವಾಗಿ ಬಂದು ನಿಮ್ಮ ದೇಹ ಪ್ರವೇಶ ಮಾಡಿ ಸಮಸ್ಯೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಆಗ ಬರ್ತವೆ. ನೀವೇ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರೆ ಇದು ಒಂದು ಕವಚದಂತೆ ಕಾರ್ಯವನ್ನು ಮಾಡುತ್ತೆ. ದೇಹವನ್ನು ಪ್ರವೇಶಿಸಿ ಹಾಗೆ ಅಷ್ಟು ಬಾಧೆ ಕೊಡಲಿಕ್ಕೆ ಆಗೋದಿಲ್ಲ. 100ರಲ್ಲಿ 80% ಬಾಧೆಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ಕಠಿಣ ಆಗುತ್ತೆ, ನಷ್ಟ ಆಗ್ತವೆ, ದೂರ ಹೋಗ್ತವೆ. ನಿಮಗೆ ಹೇಗೆ ಉಸಿರಾಡಲಿಕ್ಕೆ ಸಮಸ್ಯೆ ಆಗುತ್ತೆ, ಉಸಿರಾಡೋದಕ್ಕೆ ಆಗೋದಿಲ್ಲ, ಸಮಸ್ಯೆ ಆಗುತ್ತೆ, ಅದೇ ರೀತಿಯಾಗಿ ಅವಕ್ಕೂ ಸಮಸ್ಯೆ ಆಗುತ್ತೆ. ಹಾಗಾಗಿ ಅವು ದೂರ ಹೋಗ್ತವೆ. ನೀವು ನಿರಂತರ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರನ್ನು ಬಳಸಿದ್ರು ಕೂಡ ಅಷ್ಟೇ, ಅವು ಹೊಟ್ಟೆಯಲ್ಲಿ ಬಂದು ಕೂರೋದು ಇಲ್ಲ, ಸ್ಟೋರ್ ಆಗಿರ್ತಕ್ಕಂಥ ಆಹಾರವನ್ನು ಸ್ವೀಕರಿಸೋದಕ್ಕೂ ಆಗೋದಿಲ್ಲ. ಈ ರೀತಿಯಾಗಿ ಆಗುತ್ತೆ. ಜೊತೆಗೆ ಮುದ್ರೆಯನ್ನು ಹೇಳಿದೆ, ಆ ರೀತಿಯಾಗಿ ಮಾಡಿ. ಜೊತೆಗೆ ನಿಮಗೆ ನಿಮ್ಮ ಸುತ್ತಮುತ್ತ ಆತ್ಮದ ಹಾವಳಿಗೆ ಪ್ರೊಟೆಕ್ಷನ್ ಬೇಕಂದರೆ ದೀರ್ಘಕಾಲದ ಚಕ್ರವನ್ನು ನಿರ್ಮಾಣ. ಒಂದು ವೇಳೆ ತಂತ್ರಮಂತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಅದನ್ನೆಲ್ಲ ನೀವು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೋಬೇಕಾಗತ್ತೆ. ಜಾತಕ ಪರಿಶೀಲನೆ ಮಾಡಿಸ್ಬೇಕಾಗತ್ತೆ, ಹಸ್ತ ಪರಿಶೀಲನೆ ಮಾಡಿಸ್ಬೇಕಾಗತ್ತೆ. ಅದರಲ್ಲಿ ಈ ದೋಷಗಳು ಕಂಡು ಬಂದರೆ ಅದನ್ನು ನಿವಾರಣೆ ನೀವು ಮಾಡ್ಕೋಬೇಕಾಗತ್ತೆ. ಆತ್ಮದ ಹಾವಳಿ ಪರ್ಟಿಕ್ಯುಲರ್ ಆಗಿ ಏನಾದರೂ ಕರ್ಮಫಲ ಲೆಕ್ಕಾಚಾರ ಇದ್ದರೆ ಆ ರೀತಿ ಸೇರ್ಕೊಂಡಿರ್ತಾವಿಲ್ಲ, ಫಾಲ್ತು ಆಗಿರ್ಬೋದು ಅಥವಾ ಬೇರೆ ರೀತಿಯಾಗಿ ಹೊಟ್ಟೆ ಕಿಚ್ಚಿನಿಂದ ಮಾಡಿಸಿರ್ತಕ್ಕಂಥ ಸಮಸ್ಯೆಗಳಿದ್ರು ಕೂಡ ಅದಕ್ಕೆ ನೀವು ಕೇಳ್ಕೊಂಡು ಪರಿಹಾರ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ, ಈಗ ಇಷ್ಟು ರೆಮಿಡಿನ ಇದು ನೀವು ಮಾಡ್ಕೋಬೋದು. ಆಗ ದೇಹದಲ್ಲಿ ಬಂದು ಸೇರ್ಕೊಳ್ಳೋದಿಲ್ಲ. ಜೊತೆಗೆ ನೀವು ಆಹಾರ ಸೇವನೆ ಮಾಡಿ ಒಂದೇ ಜಾಗದಲ್ಲಿ ಕೂರ್ತಕ್ಕಂಥ ಅಭ್ಯಾಸವನ್ನು ಮಾಡಬೇಡಿ. ನೀವು ಕೂತ್ಕೊಂಡಂತಹ ಸಂದರ್ಭದಲ್ಲಿ ಅವು ಸರಳವಾಗಿ ದೇಹ ಪ್ರವೇಶಿಸಿ ಸೇವನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ನೀವು ಬಗ್ಗಿ ಹೇಳ್ತಕ್ಕಂಥ ಯಾವುದಾದ್ರೂ ಚಿಕ್ಕ ಪುಟ್ಟ ಕಾರ್ಯಗಳು ಆಹಾರ ಸೇವನೆ ಮಾಡಿದ ತಕ್ಷಣ ಆ ರೀತಿಯಾಗಿ ಮಾಡಬೇಡಿ. ಬದಲಿಗೆ ಚಿಕ್ಕ ಪುಟ್ಟ ಕಾರ್ಯಗಳನ್ನು ನೀವು ಮಾಡ್ತಕ್ಕಂಥದ್ದಿದ್ದರೆ ಅವು ಸರಳವಾಗಿ ದೇಹದಲ್ಲಿ ಪ್ರವೇಶವನ್ನು ಮಾಡಿ ಆ ವಾಯು ಸೇವನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿಯಾಗಿ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ಮನೆಯಲ್ಲಿ ಒಂದು ಶುಚಿತ್ವದ ವಾತಾವರಣವನ್ನು ನಿರ್ಮಾಣ ಮಾಡ್ಕೊಳ್ಳಿ. ಮತ್ತು ಗೋಮಯವನ್ನು ನೀವು ಬಳಸ್ಬೋದು. ಧೂಪದ ಪೌಡರ್ ಏನಿರುತ್ತೆ ಅದೇ ರೀತಿಯಾಗಿ ಗೋಮಯವನ್ನು ಕೂಡ ಚಿಮುಕಿಸ್ತಕ್ಕಂತಹ, ಮನೆಗೆ ಚಿಮುಕಿಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಮನೆ ಶುದ್ಧವಾಗಿದ್ದರೆ ಅವುಗಳು ಪ್ರವೇಶವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನು ಗಮನಿಸಿ ಅಂತ ಹೇಳ್ತಾ, ಈ ರೀತಿಯಾದಂಥ ಸರಳ ಉಪಾಯಗಳ ಮೂಲಕ ಅಂಥ ಹಾವಳಿಯಿಂದ ನೀವು ತಪ್ಪಿಸ್ಕೋಬೋದು ಮತ್ತು ರಕ್ಷಣೆಯನ್ನು ಮಾಡ್ಕೋಬೋದು. ಅವುಗಳು ಪೈಪೋಟಿಯನ್ನು ಕೊಡ್ತವೆ, ಆದರೆ ನೀವು ಎಷ್ಟು ಮಟ್ಟಿಗೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೋತೀರಾ, ನಿರಂತರ ಅಭ್ಯಾಸವನ್ನು ಮಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ದೈವ ಪೂಜೆಯನ್ನು ಮಾಡಿ ನಿಮ್ಮ ಮನೆ ದೈವ, ಕುಲದೈವ, ಇಷ್ಟ ದೈವದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಕವಚ ನಿರ್ಮಾಣ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಇಲ್ದಿದ್ರೂ ಕೂಡ ನಿಮ್ಮ ಮನೆಯಲ್ಲಿ ಮನೆ ದೈವ, ಕುಲದೈವ, ಇಷ್ಟದೈವ ಯಾರಿರ್ತಾರೆ ಅವರಿಗೆ ಪೂಜೆ ಮಾಡ್ತೀರಲ್ವ ಪ್ರತಿದಿನ, ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮನ್ನು ರಕ್ಷಣೆ ಮಾಡಿ, ನಮ್ಮ ದೇಹವನ್ನು ನಾವು ಪ್ರವೇಶ ಮಾಡದಂತೆ ನೀವು ಸಂಕಲ್ಪವನ್ನು ನೀವು ಮಾಡಿಕೊಂಡು ಆ ರೀತಿಯಾಗಿ ಆಚರಣೆ ಮಾಡೋದ್ರಿಂದ ಅವರು ಕೂಡ ನಿಮ್ಮ ಮನೆ ದೈವ ಕುಲದೈವ ಆದ್ರೂ ಕೂಡ ಅಷ್ಟೇ, ಅವರ ಅನುಮತಿಯನ್ನು ಮೀರೇ ನೀವು ಬಂದು ನಿಮಗೆ ಸಮಸ್ಯೆ ಕೊಡಲಿಕ್ಕೆ ಆಗೋದಿಲ್ಲ. ಏನಾದರೂ ಕಾರಣಗಳಿರ್ತಾವೆ, ಅವ್ರು ಬಿಟ್ಟಿರ್ತಾರೆ ಅಂತ ಅಂದರೆ ನಿಮಗೆ ಆತ್ಮಗಳು ತೊಂದರೆ ಕೊಡ್ಲಿಕ್ಕೆ ಬಿಟ್ಟಿರ್ತಾರೆ ಅಂದರೆ ಏನಾದ್ರು ಕರ್ಮಗಳು ನಿಮ್ದು ಇದ್ದೇ ಇರುತ್ತೆ. ಅಂಥ ಸಂದರ್ಭದಲ್ಲಿ ಸರಿ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶವನ್ನು ಕೊಡ್ತಾರೆ. ಅದೆಲ್ಲ ನೆನಪು ಮಾಡ್ತಾರೆ. ಯಾವುದು ಕನಸು ಇತ್ಯಾದಿ ಇದಕ್ಕೆಲ್ಲ ತಿಂಗ್ಳುಗಟ್ಟಲೆ ಸಮಯ ಹಿಡಿಯುತ್ತೆ, ವಾರ ತಿಂಗಳು ಹಿಂಗೆಲ್ಲ ಸಮಯ ಹಿಡಿಯುತ್ತೆ. ಅಂಥ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಾದರೆ ಪರಿಹಾರವನ್ನು ನೀವು ಮಾಡ್ಕೊಂಡು ಅವರೇ ಪ್ರೊಟೆಕ್ಟ್ ಮಾಡ್ತಾರೆ. ಆದರೂ ನೀವು ಬಿಡಬೇಡಿ. ಬೆಳಗ್ಗೆ ಸಾಯಂಕಾಲ ಭಗವಂತನನ್ನು ಪೂಜಿಸಿ ಪ್ರಾರ್ಥನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ರಕ್ಷಣೆಗೆ ಅವಶ್ಯವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವಾಗ ನಿಮ್ಮಲ್ಲಿ ಆ ಒಂದು ಈ ಬದಲಾವಣೆ ಎಂಬತಕ್ಕಂಥದ್ದು ಕಂಡುಬರುತ್ತೆ ಕರ್ಮದ ಲೆಕ್ಕಾಚಾರಕ್ಕೂ ಇತ್ಯಾದಿ ಕಾರಣಕ್ಕೂ, ಆ ಸಂದರ್ಭದಲ್ಲಿ ಆತ್ಮಗಳನ್ನು ದೂರಗೊಳಿಸ್ತಕ್ಕಂಥ ಕಾರ್ಯಗಳು ಕೂಡ ನಡೆಯುತ್ತೆ. ಹೀಗೆ ಹಲವು ಉಪಾಯಗಳನ್ನು ಪರಿಹಾರಗಳನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾಕೆ ಇಟ್ಕೊಳ್ಳೋದು ಮನೆಗಳಲ್ಲಿ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಎರಡು ರೀತಿಗೆ ಆಯಿಲ್ ಇದೆ, ಎರಡು ರೀತಿಗೆ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಬೇರೆ ತಲೆಗೆ ಬೇರೆ ಹಚ್ಚಿ ನೋಡಿ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಒಂದು ತಿಂಗಳು ಬಳಸಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಣಕಾಸಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಒಳಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಯಾವ್ದಾದ್ರು ಅಡೆತಡೆ ಬಾಧೆಗಳಿದ್ರು ನಿವಾರಣೆ ಆಗ್ತವೆ.
ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಮಂತ್ರದಂತದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗದ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಕಾನೂನಾತ್ಮಕ ವಿಷಯಗಳಿದೆ. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ಇದೆ. ಆ ಒಂದು ಚಾನಲ್ ಕೂಡ ಆಧ್ಯಾತ್ಮಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ವೀಡಿಯೋಸ್ ಇದೆ, ವೀಕ್ಷಿಸ್ಬೋದು ಅಂತ ಹೇಳ್ತಾ, ಈ ಎರಡೂ ಚಾನಲ್ಲೂ ನಿಮಗೆ ವಿಷಯಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಮ್ಮ ಅಭಿಪ್ರಾಯಗಳನ್ನು, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.